ಹಲೋ ಗೆಳೆಯರೇ, Sachin RK veg ಹೋಮ್ಗೆ ಸ್ವಾಗತ ಸುಸ್ವಾಗತ. ಹೆಚ್ಚಿನ ವಿಡಿಯೋಗಳಿಗಾಗಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ರೆಸಿಪಿ ಪ್ಲೇನ್ ದೋಸಾ. ಇದಕ್ಕೆ ಬೇಕಾಗುವ ಐಟಮ್ಸ್ಗಳನ್ನು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೋಡಿಕೊಂಡು ಬಂದುಬಿಡಿ. ನೋಡಿ, ನಾನಿಲ್ಲಿ ರೇಷನ್ ಅಕ್ಕಿಯಿಂದ ಪ್ಲೇನ್ ದೋಸೆನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಟ್ಟಿನಲ್ಲಿ ಒಂದೇ ಅಳತೆಯಲ್ಲಿ, ಒಂದೇ ಗ್ಲಾಸಿನ ಅಳತೆಯಲ್ಲಿ ಟೋಟಲಾಗಿ 6 ಗ್ಲಾಸ್ ಅಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಯಾವ ಅಕ್ಕಿ ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ರೇಷನ್ ಅಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ಟೋಟಲಾಗಿ 6 ಗ್ಲಾಸ್. ಈ 6 ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ 2 ಟೀ ಸ್ಪೂನಷ್ಟು ಮೆಂತ್ಯನ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಮತ್ತು ಅದೇ ಅಳತೆಯಲ್ಲಿ ಇನ್ನೊಂದು ಪಾತ್ರೆಗೆ ಉದ್ದಿನ ಬೇಳೆನೇ ತೊಗೋತಾ ಇದ್ದೀನಿ. 1.5 ಗ್ಲಾಸಷ್ಟು, 6 ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸಷ್ಟು ಉದ್ದಿನ ಬೇಳೆನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ತೊಳಿಬೇಕಾಗತ್ತೆ. ನೋಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಿದರೆ ನಿಮಗೆ ಯಾವುದೇ ಥರ ಅರ್ಥ ಆಗಲ್ಲ ವಿಡಿಯೋ. ಅದಕ್ಕಾಗಿ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ಅಕ್ಕಿ ಮತ್ತು ಉದ್ದಿನಬೇಳೆ ಎರಡನ್ನೂ ಒಂದಕ್ಕೆ ಹಾಕಿ ನೆನೆ ಇಡ್ತಾ ಇದ್ದೀನಿ. ಸುಮಾರು 6 ಗಂಟೆಗಳ ಕಾಲ ನೆನೆ ಇಡ್ತಾ ಇದ್ದೀನಿ. ನೋಡಿ, ಇವಾಗ 6 ಗಂಟೆ ಆಗಿದೆ. ಇದನ್ನು ನಾನು ಗ್ರೈಂಡರ್ಗೆ ಹಾಕ್ತಾ ಇದ್ದೀನಿ. ನೀವು ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡೋರಿದ್ರೆ ಮಿಕ್ಸಿಗೆ ಕೂಡ ಹಾಕೋಬೋದು. ನೋಡಿ ಯಾವ ಥರ ಇದು ಹಿಟ್ಟು ಕೆಳಗಡೆ ಬೀಳ್ತಾ ಇದೆ ಅಂತ. ಇದನ್ನು 8 ಗಂಟೆ ಕಾಲ ಹಿಟ್ಟನ್ನು ನೆನೆಸಿಟ್ಕೊಂಡಿದ್ದೀನಿ. ಹಿಟ್ಟು ಇವಾಗ ಉಬ್ಬಿ ಮೇಲ್ಗಡೆ ಬಂದಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನಾನು ಇಲ್ಲಿ ಇದಕ್ಕೆ ಯಾವುದೇ ಥರದ ಸೋಡಾ ಕೂಡ ಬಳಸ್ತಾ ಇಲ್ಲ. ಕಲರ್ ಲೈಟಾಗಿ ಕಲರ್ ಬರಲಿ ಅಂತ ಸ್ವಲ್ಪ ಸಕ್ಕರೆನ ಹಾಕ್ತಾ ಇದ್ದೀನಿ. ಎರಡನ್ನು ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ಹಿಟ್ಟು ಯಾವ ಥರ ಇದೆ ಅಂತ. ತುಂಬ ಅಂದರೆ ತುಂಬ ಈಸಿಯಾಗಿರೋ ರೆಸಿಪಿ ಇದು. ಇನ್ನು ಮುಂದೆ ವಿಡಿಯೋದಲ್ಲಿ ಬೇರೆ ಬೇರೆ ದೋಸೆನ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇವಾಗ ಹಿಟ್ಟು ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು. ನನ್ನ ಹತ್ರ ದೊಡ್ಡದಾಗಿರೋ ಹಂಚಿದೆ, ಅದ್ರ ಮೇಲೆ ಮಾಡ್ತಾಯಿದ್ದೀನಿ ನಾನು. ನಿಮ್ಮಲ್ಲಿ ಮನೆಯಲ್ಲಿರೋ ಹಂಚಲ್ಲೇ ನೀವು ಮಾಡ್ಕೋಬೋದು.
ಹಂಚು ಇವಾಗ ಕಾದಿದೆ. ಹಂಚು ತುಂಬ ಜಾಸ್ತಿ ಕೂಡ ಕಾಯಬಾರ್ದು, ತುಂಬ ಕಡಿಮೆ ಕೂಡ ಕಾಯಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ದೋಸೆನ ಹಾಕಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ದೋಸೆನ ಹಾಕ್ತಾಯಿದ್ದೀನಿ. ಈ ಥರ ದೋಸೆ ಮಾಡಿದ್ರೆ ನೀವು ಹೋಟೆಲ್ಗೆ ಹೋಗೋ ಅವಶ್ಯಕತೆನೇ ಬೀಳೋದಿಲ್ಲ. ಮನೆಯಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ದೋಸೆನ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಹೋಟೆಲ್ಗಿಂತ ಚೆನ್ನಾಗಿ ಕಾಣ್ತಾ ಇದೆ ಇದು. ಇವಾಗ ಇದಕ್ಕೆ ಲೈಟಾಗಿ ಆಯಿಲ್ನ ಹಾಕೋತಾ ಇದ್ದೀನಿ. ನೀವು ತುಪ್ಪ ಮತ್ತು ಬೆಣ್ಣೆನೂ ಕೂಡ ಯೂಸ್ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆದರೆ
ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇದನ್ನು ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗನೆ ಒತ್ತು ಬಿಡುತ್ತೆ ಮತ್ತು ತುಂಬ ಖಡಕ್ ಕೂಡ ಆಗ್ಬಿಡುತ್ತೆ ಇದು. ನೋಡಿ ಯಾವ ಥರ ಬಿಡ್ತಾ ಇದೆ ತಳ ಅಂತ ನೋಡ್ತಾ ಇರ್ಬೋದು ನೀವು. ಪೇಪರ್ ಪೇಪರ್ ಥರ ಬಂದಿದೆ ದೋಸೆ ಇದು. ಇದನ್ನು ತುಂಬ ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ. ಜಾಸ್ತಿ ಹೊತ್ತು ಬೇಯಿಸಿದರೆ ಇದು ಮತ್ತೆ ಕಲರ್ ತುಂಬ ಚೇಂಜ್ ಆಗಿಬಿಡುತ್ತೆ, ಮಸಾಲೆ ದೋಸೆ ಥರ ಕಾಣೋಕ್ಕೆ ಶುರುವಾಗುತ್ತೆ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಇದು ಕಲರ್ ಬಂದಿದೆ ಅಂತ ನೋಡ್ತಾ ಇರ್ಬೋದು. ಪರ್ಫೆಕ್ಟ್ ಆಗಿರೋ ಒಂದು ಪ್ಲೇನ್ ದೋಸೆ ಇದು. ಇದಕ್ಕೆ ತುಂಬ ಜಾಸ್ತಿಯಾಗಿ ಐಟಮ್ ಕೂಡ ಯೂಸ್ ಮಾಡಿಲ್ಲ ನಾನು. ತುಂಬ ಕಡಿಮೆ ಐಟಮ್, ಮನೆಯಲ್ಲಿರೋ ಐಟಮ್ಗಳನ್ನು ಬಳಸಿ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಇದನ್ನು ಫೋಲ್ಡ್ ಮಾಡಿದರೆ ಚಟ್ನಿ ಅಥವಾ ಬಾಜಿ ಜೊತೆಗೆ ಬಿಸಿ ಬಿಸಿಯಾದ ಪ್ಲೇನ್ ದೋಸೆ ಸವಿಯಲು ಸಿದ್ಧವಾಗಿರುತ್ತದೆ. ಹೆಚ್ಚಿನ ವಿಡಿಯೋಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.